ನಿಮ್ಮ ಮೊದಲನೇ ಪ್ರಶ್ನೆ, ಚಂದ್ರನಿಂದ ಭೂಮಿಗೆ ಹಿಂದಿರುಗಿದ ಮೊದಲ ಪ್ರಾಣಿ ಯಾವುದು? ಆಪ್ಷನ್ಸ್ ಎ ಸಿಂಹ, ಬಿ ನಾಯಿ, ಸಿ ಆಮೆ, ಡಿ ಬೆಕ್ಕು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಆಮೆ. ಚಂದ್ರನಿಂದ ಭೂಮಿಗೆ ಹಿಂದಿರುಗಿದ ಮೊದಲ ಪ್ರಾಣಿ ಆಮೆಯಾಗಿದೆ. ನಿಮ್ಮ ಎರಡನೇ ಪ್ರಶ್ನೆ, ಯಾವ ಹಕ್ಕಿ ಕುರುಡಾಗಿದೆ? ಆಪ್ಷನ್ಸ್ ಎ ಗಿಳಿ, ಬಿ ಕಿವಿ, ಸಿ ಪಾರಿವಾಳ, ಡಿ ಬಾವಲಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಕಿವಿ. ಕಿವಿ ಹಕ್ಕಿಗೆ ಕಣ್ಣು ಕಾಣಿಸುವುದಿಲ್ಲ. ನಿಮ್ಮ ಮೂರನೇ ಪ್ರಶ್ನೆ, ರಾಷ್ಟ್ರೀಯ ಕ್ರೀಡಾ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಆಪ್ಷನ್ಸ್ ಎ ಡಿಸೆಂಬರ್ ಎರಡು, ಬಿ ಡಿಸೆಂಬರ್ ಇಪ್ಪತ್ತು, ಸಿ ಆಗಸ್ಟ್ ಇಪ್ಪತ್ತೊಂಬತ್ತು, ಡಿ ಮಾರ್ಚ್ ಇಪ್ಪತ್ತೊಂಬತ್ತು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಆಗಸ್ಟ್ ಇಪ್ಪತ್ತೊಂಬತ್ತು. ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಆಚರಿಸಲಾಗುತ್ತದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಕುಂಭಮೇಳವನ್ನು ಎಷ್ಟು ವರ್ಷಗಳಿಗೆ ಒಮ್ಮೆ ನಡೆಸಲಾಗುತ್ತದೆ? ಆಪ್ಷನ್ಸ್ ಎ ನಾಲ್ಕು ವರ್ಷಗಳು, ಬಿ ಎಂಟು ವರ್ಷಗಳು, ಸಿ ಹನ್ನೆರಡು ವರ್ಷಗಳು, ಡಿ ಹತ್ತು ವರ್ಷಗಳು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಹನ್ನೆರಡು ವರ್ಷಗಳು. ಭಾರತದಲ್ಲಿ ಕುಂಭಮೇಳವನ್ನು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ನಿಮ್ಮ ಐದನೇ ಪ್ರಶ್ನೆ, ಯಾವ ದೇಶದಲ್ಲಿ ಕಾಗದವನ್ನು ಮೊದಲು ಕಂಡುಹಿಡಿಯಲಾಯಿತು? Options A Canada, B China, C Bharat, D America. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಚೀನಾ. ಚೀನಾ ದೇಶದಲ್ಲಿ ಕಾಗದವನ್ನು ಮೊದಲು ಕಂಡುಹಿಡಿಯಲಾಯಿತು. ನಿಮ್ಮ ಆರನೇ ಪ್ರಶ್ನೆ, ಬ್ಯಾಕ್ಟೀರಿಯಾವನ್ನು ಮೊದಲು ಕಂಡುಹಿಡಿದವರು ಯಾರು? Options A V Leeuwenhoek, B Robert Hooke, C Robert Koch, D Louis Pasteur. ಈ ಪ್ರಶ್ನೆ ಸರಿ ಉತ್ತರ option A A V Leeuwenhoek. ಬ್ಯಾಕ್ಟೀರಿಯಾವನ್ನು ಮೊದಲು ಕಂಡುಹಿಡಿದವರು ಎ ವಿ ಲಿವೆನ್ ಹೋಕ್. ನಿಮ್ಮ ಏಳನೇ ಪ್ರಶ್ನೆ, ಯಾವ ಜೀವಿಗೆ ಹೃದಯವಿಲ್ಲ? Options A hippopotamus, B jellyfish, C ಜಿರಳೆ, ಡಿ ಇಲಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಜೆಲ್ಲಿಫಿಶ್. ಜೆಲ್ಲಿಫಿಶ್ ಜೀವಿಗೆ ಹೃದಯವಿಲ್ಲ. ನಿಮ್ಮ ಎಂಟನೇ ಪ್ರಶ್ನೆ, ಅಗ್ಗದ ವಿದ್ಯುತ್ ಎಲ್ಲಿ ಲಭ್ಯವಿದೆ? Options A Dubai, B Qatar, C Japan, D Bharat. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಕತಾರ್. ಅಗ್ಗದ ವಿದ್ಯುತ್ ಕತಾರ್ನಲ್ಲಿ ಲಭ್ಯವಿದೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಪ್ಲಾಸ್ಟಿಕ್ ಅನ್ನು ಕಂಡುಹಿಡಿದವರು ಯಾರು? Options A Thomas Edison, B Alexander Graham Bell, C John Dalton, D Leo Baekeland. ಈ ಪ್ರಶ್ನೆಗೆ ಸರಿ ಉತ್ತರ option D Leo Baekeland. Plastic ಅನ್ನು ಕಂಡುಹಿಡಿದವರು ಲಿಯೋ ಬ್ಲೆಂಕ್ಲ್ಯಾಂಡ್. ನಿಮ್ಮ ಹತ್ತನೇ ಪ್ರಶ್ನೆ, ಯಾವ ಹಣ್ಣನ್ನು ತಿಂದರೆ ಹಲ್ಲುಗಳು ಸ್ವಚ್ಛಗೊಳ್ಳುತ್ತವೆ? ಆಪ್ಷನ್ಸ್ ಎ ಬಾಳೆಹಣ್ಣು, ಬಿ ಮಾವಿನ ಹಣ್ಣು, ಸಿ ಪಪಾಯಿ, ಡಿ ಸೀಬೆಕಾಯಿ.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಪಪಾಯಿ. ಪಪಾಯಿ ಹಣ್ಣನ್ನು ತಿಂದರೆ ಹಲ್ಲುಗಳು ಸ್ವಚ್ಛಗೊಳ್ಳುತ್ತವೆ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಭಾರತವು ಯಾವ ವರ್ಷದಲ್ಲಿ ಮೊದಲ ಬಾರಿಗೆ ವಿಶ್ವಕಪ್ ಗೆದ್ದಿತು? ಆಪ್ಷನ್ಸ್ ಎ ಸಾವಿರದ ಒಂಬೈನೂರ ಎಂಬತ್ತು, ಬಿ ಎರಡ್ ಸಾವಿರದ ಹನ್ನೊಂದು, ಸಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಡಿ ಸಾವಿರದ ಒಂಬೈನೂರ ಎಂಬತ್ಮೂರು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಸಾವಿರದ ಒಂಬೈನೂರ ಎಂಬತ್ಮೂರು. ಭಾರತವು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮೊದಲ ವಿಶ್ವಕಪ್ ಗೆದ್ದಿತು. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಬ್ರಿಟಿಷರ ಗುಲಾಮರಾಗಿರಲಿಲ್ಲ? Options A Bihar, B Punjab, C Kashmir, D Goa. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಗೋವಾ. ಭಾರತದ ಗೋವಾ ರಾಜ್ಯವು ಬ್ರಿಟಿಷರ ಗುಲಾಮರಾಗಿರಲಿಲ್ಲ. ನಿಮ್ಮ ಹದಿಮೂರನೇ ಪ್ರಶ್ನೆ, ಯಾವ ದೇಶವು ಒಂದು ಚಿತ್ರಮಂದಿರವನ್ನು ಹೊಂದಿಲ್ಲ? Options A Bhutan, B Pakistan, C Japan, D Afghanistan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಭೂತಾನ್. ಭೂತಾನ್ ದೇಶವು ಒಂದು ಚಿತ್ರಮಂದಿರಗಳನ್ನು ಹೊಂದಿಲ್ಲ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ವಿಶ್ವದ ಅತ್ಯಂತ ದುಬಾರಿ ಹಣ್ಣು ಯಾವುದು? ಆಪ್ಷನ್ಸ್ ಎ ಅನಾನಸ್, ಬಿ ಮ್ಯಾಂಗೋ, ಸಿ ಪಿಯರ್, ಡಿ ಯುಬರಿ ಮೆಲನ್. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಯುಬರಿ ಮೆಲನ್. ವಿಶ್ವದ ಅತ್ಯಂತ ದುಬಾರಿ ಹಣ್ಣು ಯುಬರಿ ಮೆಲನ್. ನಿಮ್ಮ ಹದಿನೈದನೇ ಪ್ರಶ್ನೆ, ಯಾವ ದೇಶದ ಧ್ವಜವು ತಲೆಕೆಳಗಾಗಿ ಅಥವಾ ನೇರವಾಗಿರಲಿ ಯಾವಾಗಲೂ ಒಂದೇ ಆಗಿರುತ್ತದೆ? Options A France, B Japan, C Korea, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಜಪಾನ್. ಜಪಾನ್ ದೇಶದ ಧ್ವಜವು ತಲೆಕೆಳಗಾಗಿ ಅಥವಾ ನೇರವಾಗಿರಲಿ ಯಾವಾಗಲೂ ಒಂದೇ ಆಗಿರುತ್ತದೆ. ನಿಮ್ಮ ಹದಿನಾರನೇ ಪ್ರಶ್ನೆ, ಹೊರಭಾಗದಲ್ಲಿ ಬೀಜಗಳಿರುವ ಹಣ್ಣು ಯಾವುದು? Options A apple, B strawberry, C ಪಪ್ಪಾಯಿ, ಡಿ ಸೀಬೆಕಾಯಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಸ್ಟ್ರಾಬೆರಿ. ಹೊರಭಾಗದಲ್ಲಿ ಬೀಜಗಳಿರುವ ಹಣ್ಣು ಸ್ಟ್ರಾಬೆರಿ. ನಿಮ್ಮ ಹದಿನೇಳನೇ ಪ್ರಶ್ನೆ, ಪಾಕಿಸ್ತಾನದ ರಾಷ್ಟ್ರೀಯ ಹಣ್ಣು ಯಾವುದು? ಆಪ್ಷನ್ಸ್ ಎ ಸೇಬು, ಬಿ ಸೀಬೆ, ಸಿ ಮಾವು, ಡಿ ದಾಳಿಂಬೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಮಾವು. ಪಾಕಿಸ್ತಾನದ ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಶ್ರೀಲಂಕಾದ ರಾಷ್ಟ್ರೀಯ ಹಣ್ಣು ಯಾವುದು? ಆಪ್ಷನ್ಸ್ ಎ ಬ್ಲ್ಯಾಕ್ಬೆರಿ, ಬಿ ಮೂಸಂಬಿ, ಸಿ ಹಲಸಿನ ಹಣ್ಣು, ಡಿ ಮಾವಿನ ಹಣ್ಣು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಹಲಸಿನ ಹಣ್ಣು. ಶ್ರೀಲಂಕಾದ ರಾಷ್ಟ್ರೀಯ ಹಣ್ಣು ಹಲಸಿನ ಹಣ್ಣು. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿಯು ಜಿಗಿಯಲು ಸಾಧ್ಯವಿಲ್ಲ? ಆಪ್ಷನ್ಸ್ ಎ ಮೇಕೆ, ಬಿ ಒಂಟೆ, ಸಿ ನಾಯಿ, ಡಿ ಆನೆ.
ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಆನೆ. ಆನೆಯು ಜಿಗಿಯಲು ಸಾಧ್ಯವಿಲ್ಲ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಪ್ರಪಂಚದಲ್ಲಿ ಹೆಚ್ಚು ಇಷ್ಟಪಡದ ತರಕಾರಿ ಯಾವುದು? ಆಪ್ಷನ್ಸ್ ಎ ಹಾಗಲಕಾಯಿ, ಬಿ ಬೆಂಡೆಕಾಯಿ, ಸಿ ಸೋರೆಕಾಯಿ, ಡಿ ಬದನೆಕಾಯಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಹಾಗಲಕಾಯಿ. ಪ್ರಪಂಚದಲ್ಲಿ ಹೆಚ್ಚು ಇಷ್ಟಪಡದ ತರಕಾರಿ ಹಾಗಲಕಾಯಿ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದ ಗ್ರಾಮವನ್ನು ಪಾಕಿಸ್ತಾನ ಎಂದು ಹೆಸರಿಸಲಾಗಿದೆ? Options A Gujarat, B Orissa, C Bihar, D Rajasthan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಬಿಹಾರ. ಭಾರತದ ಬಿಹಾರ ರಾಜ್ಯದ ಗ್ರಾಮವನ್ನು ಪಾಕಿಸ್ತಾನ ಎಂದು ಹೆಸರಿಸಲಾಗಿದೆ. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಕೋಗಿಲೆ ಯಾವ ರಾಜ್ಯದ ರಾಜ್ಯ ಪಕ್ಷಿಯಾಗಿದೆ? Options A Uttar Pradesh, B Gujarat, C Jharkhand, D Madhya Pradesh. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಜಾರ್ಖಂಡ್. ಕೋಗಿಲೆ ಜಾರ್ಖಂಡ್ ರಾಜ್ಯದ ರಾಜ್ಯ ಪಕ್ಷಿಯಾಗಿದೆ. ನಿಮ್ಮ ಇಪ್ಪತ್ತ್ ಮೂರನೇ ಪ್ರಶ್ನೆ, ನಾನಾ ರೈಲು ನಿಲ್ದಾಣ ಯಾವ ರಾಜ್ಯದಲ್ಲಿದೆ? Options A Rajasthan, B Orissa, C Bihar, D Tamil Nadu. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ರಾಜಸ್ಥಾನ. ನಾನಾ ರೈಲು ನಿಲ್ದಾಣ ರಾಜಸ್ಥಾನದಲ್ಲಿದೆ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಹಸಿರು ಮೆಣಸಿನಕಾಯಿಯನ್ನು ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಕಿಡ್ನಿ ಕಲ್ಲು, ಬಿ ಸಕ್ಕರೆ ಕಾಯಿಲೆ, ಸಿ ಮೂತ್ರಪಿಂಡದ ಕಾಯಿಲೆ, ಡಿ ಹೃದಯದ ಕಾಯಿಲೆ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಹೃದಯದ ಕಾಯಿಲೆ. ಹಸಿರು ಮೆಣಸಿನಕಾಯಿಯನ್ನು ತಿನ್ನುವುದರಿಂದ ಹೃದಯದ ರೋಗವು ವಾಸಿಯಾಗುತ್ತದೆ. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಭಾರತದ ಹೃದಯ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? Options A Maharashtra, B Madhya Pradesh, C Kerala, D Bengaluru. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ. ಭಾರತದ ಹೃದಯ ಎಂದು ಮಧ್ಯಪ್ರದೇಶ ರಾಜ್ಯವನ್ನು ಕರೆಯುತ್ತಾರೆ. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಕ್ರಿಕೆಟ್ ಆಟದಲ್ಲಿ ಎಷ್ಟು ಆಟಗಾರರಿದ್ದಾರೆ? ಆಪ್ಷನ್ಸ್ ಎ ಹದಿನೈದು ಆಟಗಾರರು, ಬಿ ಹದಿನಾಲ್ಕು ಆಟಗಾರರು, ಸಿ ಹನ್ನೆರಡು ಆಟಗಾರರು, ಡಿ ಹನ್ನೊಂದು ಆಟಗಾರರು. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.